ನಮಸ್ಕಾರ ಫ್ರೆಂಡ್, ಇವತ್ತು ಆರು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಆರು ಯಾವ್ದ್ಯಾವ್ದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಹಂಗೆ ಅದು ಎಲ್ಲೆಲ್ಲಿತ್ತು ಅಂತಲೂ ಹೇಳ್ತೀನಿ. ಸ್ವಲ್ಪ ತೋರಿಸ್ಕೊಡ್ತೀನಿ. ಇವಾಗ ಅದು ಯಾವ್ಯಾವ ಎಲ್ಲೆಲ್ಲಿತ್ತು ಅಂತ ಇವಾಗ ತೋರಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಇದು ಕ್ಯಾರವ್, ಇದು ಬಂದ್ಬಿಟ್ಟು ಒಂದು ಬಸಪುರ ಗ್ರಾಮದಲ್ಲಿತ್ತು, ಹಂಗೆ ಅರಳಿಪುರ ಗ್ರಾಮದಲ್ಲಿತ್ತು. ಎರಡು ಹಾವುಗಳು ಒಂದೇ ಡಬ್ಬಕ್ಕೆ ಹಾಕಿದ್ದೀನಿ. ಇವಾಗ ಫಸ್ಟು ಅದನ್ನೇ ರಿಲೀಸ್ ಮಾಡೋಣ, ಯಾಕೆಂದರೆ ಅದು ಎಲ್ಲ ಒಳಗಡೆ ಡಬ್ಬ ಒಳಗಡೆ ಎಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ಅದೊಂದು ಸ್ವಲ್ಪ ನೀರೊಳಗೆ ಬಿಟ್ಟರೆ ಎಲ್ಲ ಕ್ಲೀನಾಗಿ ನೀಟಾಗಿ ಹೋಯ್ತೆ ಇವಾಗ. ಅದಕ್ಕೋಸ್ಕರ ಇವಾಗ ಅದನ್ನೇ ಫಸ್ಟ್ ರಿಲೀಸ್ ಮಾಡೋಣ. ಫ್ರೆಂಡ್, ಹಂಗೆ ಅವಕ್ಕೆ ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ, ಹಂಗೆ ಆ್ಯಕ್ಟಿವ್ ಕೂಡ ಇದ್ದಾವೆ. ಇವಾಗ ಬಿಡ್ತೀನಿ ನೋಡಿ. ಇವಾಗ ಒಂದು ಹೊರಗಡೆ ಹೋಗಕ್ಕೆ ನೋಡ್ತಾ ಇದೆ, ಹೋಯ್ತಾ ಇದೆ ನೋಡಿ. ನೀರಲ್ಲಿ ಈಜ ಹೊಡ್ಕೊಂಡು ತುಂಬ ಖುಷಿಯಿಂದ ಹೊರಟ ಎರಡುವೆ. ಆ ಕಡೆ ಒಂದು ಹೋಗುತ್ತೆ, ಈ ಕಡೆ ಒಂದು ಹೋಯ್ತಾ ಇದೆ, ಈ ಕಡೆ ಒಂದು ಹೋಗೈತೆ, ಆ ಕಡೆ ಒಂದು ಹೊಂಟೈತೆ. ಬಂದ್ಬಿಟ್ಟು ಇದು ನಾಗರಾವ್ ಬಂದ್ಬಿಟ್ಟು ಇದು ಅರವೇದಲ್ಲಿ ಸಂರಕ್ಷಣೆ ಮಾಡಿದ್ದು. ಇದಕ್ಕೂ ಇವಾಗ ಪುಟ್ಟ ನಾಗರಾವ್ ಇದು ಚಿಕ್ಕದು. ಇವಾಗ ನೋಡಿ ಫ್ರೆಂಡ್, ಇದು ಪುಟ್ಟು ಎಷ್ಟು ಸ್ಟ್ರಾಂಗ್ ಆಗೈತೆ, ಎಷ್ಟು ಕೋಪ ಆಗೈತೆ ನೋಡಿ. ಇದಕ್ಕೆ ಏಜ್ ಬಂದ್ಬಿಟ್ಟು ಏನು ಸುಮಾರು ಒಂದು ತಿಂಗಾಗಿರ್ಬೋದು ಅಷ್ಟೇ. ಇದಕ್ಕೆ ನೀರು ಹಾಕು. ನೋಡಿ ಬಿಟ್ಟಿದ್ದೀನಿ ಇವಾಗ ನೀರಲ್ಲಿ, ಅದು ಒಂದು ಸ್ವಲ್ಪ ಗಲೀಜಾಗೈತೆ. ಕ್ಯಾಮ್ರಾ. ಫ್ರೆಂಡ್, ಇದು ಸೂರಮಂಡಲದಾವು. ಇದೆಲ್ಲಿ ಸಿಕ್ತು ಅಂದರೆ ಇದು ನಗರದಲ್ಲಿ ಒಂದು ಮರದ ಮಿಲ್ಲಲ್ಲಿ ಸಿಕ್ಕಿದ್ದು. ಒಳಗಡೆ ಸೇರ್ಕೊಬಿಟ್ಟಿತ್ತು ಸದ್ಯ. ಅದು ಮಿಷಿನ್ ಗಿಷಿನ್ ಒಳಗಡೆ ಸಿಕ್ಕಾಬಿಟ್ಟಿದ್ರೆ ಎಲ್ಲ ಜುಜ್ಜೋಗ್ಬಿಡೋದು ಅದು. ಈ ಸದ್ಯ ಏನೂ ಆಗಿಲ್ಲ, ಹಂಗೆ ಸಣ್ಣ ಸೂಪರಾಗಿ ಸಂರಕ್ಷಣೆ ಮಾಡ್ಕೊಂಡು ಇವಾಗ ಫಾರೆಸ್ಟ್ ನೇಚರ್ಗೆ ಬಿಡೋಣ ಇದನ್ನುವೆ.
ಫ್ರೆಂಡ್ ಹೋಯ್ತದ ನೋಡಿ. ಹಾಂ, ಹೋಯ್ತು ಅವ್ರ ಜಾಕೆ ತುಂಬ ಖುಷಿಯಿಂದ ಹೋಗ್ತಾಯಿದೆ ಅದುವೇ. ಇವಾಗ ಈ ನೀರಳವು ಕೂಡ ರಿಲೀಸ್ ಮಾಡೋಣ. ಈ ನೀರಳವು ಎಲ್ಲಿತ್ತು ಅಂದರೆ ಇದು ನಮ್ಮ ಚಾಮರಾಜನಗರದಲ್ಲಿ ಒಂದು ಮನೆ ಒಳಗಡೆ ಸೇರ್ಕೊಬಿಟ್ಟಿತ್ತು. ಅಲ್ಲಿಂದ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ಕೂಡ ಇವಾಗ ಬಿಟ್ಬಿಡೋಣ. ಇಲ್ಲ ಹೋಯ್ತಾ ಇದೆ ನೋಡಿ. ಹತ್ರಕ್ಕೆ ನೀನು ಅಷ್ಟು ದೂರ ಇರ್ತಾನೆ ಕಾಣೋದು. ಫ್ರೆಂಡ್, ಇವಾಗ ಬಂದ್ಬಿಟ್ಟು ಇದು ಕೂಡ ನೀರಳವೇ. ಇದು ಬಂದಿದ್ದು ನಗರದಲ್ಲಿ ಸಿಕ್ಕಿದ್ದು. ನಗರದಲ್ಲಿ ಇದು ಬಸವೇಶ್ವರ ಥಿಯೇಟ್ರ್ ಹಿಂದ್ಗಡೆ ಸಂರಕ್ಷಣೆ ಮಾಡಿದ್ದು ಇದು. ಇವಾಗ ಇದನ್ನು ಕೂಡ ರಿಲೀಸ್ ಮಾಡೋಣ. ಫ್ರೆಂಡ್, ಇವಾಗ ಆರವು ಕೂಡ ಸಂರಕ್ಷಣೆ ಮಾಡಿ ಫಾರೆಸ್ಟ್ ನೇಚರ್ಗೆ ಹೆಸರುವಾಸಿಯಾಗಿರೋ ಜಾಗಕ್ಕೆ ಬಿಟ್ಟಿದ್ದೀವಿ. ಅದು ಇವಾಗ ಇನ್ನು ಅದ್ರ ಮುಂದೆ ಬದುಕೋದು ಇರೋದು ಎಲ್ಲ ಅದಕ್ಕೆ ಬಿಟ್ಟಿದ್ದು. ನಮ್ಮದು ನಮ್ಮ ಮಾಡೋ ಪ್ರಯತ್ನ ಮಾಡಿದ್ದೀವಿ. ಓಕೆ ಫ್ರೆಂಡ್, ಎಲ್ಲರಿಗೂ ಬಾಯ್. ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ.